Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊಂದುಸ್ವಾಮಿ. ಆತ್ಮ ಸ್ನೇಹಿತರೆ, ಇವತ್ತು ಲೋಕಸಭಾ ಚುನಾವಣೆ ಮುಗಿದೋಯ್ತು, ಉಪಚುನಾವಣೆ ಪ್ರಾರಂಭ ಆಗ್ತಾ ಇದೆ. ಇನ್ನೊಂದು ಕೆಲವೇ ತಿಂಗಳುಗಳಲ್ಲಿ ಉಪಚುನಾವಣೆ ಪ್ರಾರಂಭ ಆದಾಗ ಯಾರು ನಮ್ಮ ಶಾಸಕರಾಗ್ತಾರೆ, ಅದು ಸಂಡೂರು ಭಾಗದಲ್ಲಿ. ಮತ್ತು ಸಂಡೂರು ಕ್ಷೇತ್ರದಲ್ಲಿ ಶಾಸಕರಾಗಿರ್ತಕ್ಕಂಥ ಇ ತುಕಾರಾಮ್ ಅವರು ಸಂಸದರಾಗಿ ಆಯ್ಕೆಯಾದ ನಂತರ ಮತ್ತೆ ಶಾಸಕ ಸ್ಥಾನಕ್ಕೆ ಈಗಾಗಲೇ ಅಭ್ಯರ್ಥಿಗಳ ಪಟ್ಟಿ ಭಾಳಷ್ಟು ತಯಾರಾಗಿದೆ. ಅದರಲ್ಲಿ ಕೂಡ ಕಾಂಗ್ರೆಸ್ಸಲ್ಲಿ ನಾ ಮುಂದು ನೀ ಮುಂದು ಅನ್ನೋಷ್ಟರ ಮಟ್ಟಿಗೆ ಹೆಸರುಗಳು ಕೇಳಿ ಬರ್ತಾ ಇದೆ. ಮೇಲಾಗಿ BJPಯಲ್ಲಿ ಭಾಳಷ್ಟು ಅಭ್ಯರ್ಥಿಗಳು. ಈ ಒಂದು ನಿಟ್ಟಿನಲ್ಲಿ ಇವತ್ತು ಲಿಂಗದಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ. ನೋಡೋಣ ಜನರು ಏನು ಮಾತಾಡ್ತಾರೆ, ಯಾವ ಅಭ್ಯರ್ಥಿ ಆಯ್ಕೆ ಆದರೆ ನಮಗೆ ಅನುಕೂಲ. ಈಗೇನು ಸುಮಾರು 20 ವರ್ಷ ನಿರಂತರ ಸೇವೆ ಮಾಡ್ತಕ್ಕಂಥ ಇ ತುಕಾರಾಮ್ ಅವರು ಈಗ ಸಂಸದರಾಗಿ ಆಯ್ಕೆ ಆದ ನಂತರ MLA ಯಾರಾಗಬೇಕು? ಇದು ವಿಶೇಷವಾಗಿ ಸಂಡೂರು ಭಾಗದಲ್ಲಿ ಲಿಂಗದಳ್ಳಿ
ಬರದೇ ಬರದೇ ಸೊಂಡೂರು ತಾಲೂಕಿಗೆ ಕಾಂಗ್ರೆಸ್ ಯಾರನ್ನು ಫೈಟ್ ಮಾಡಿ ಸರಿ
ಕಾಂಗ್ರೆಸ್ಸೇ ಬರುತ್ತೆ,
ಬರೇ ಕಾಂಗ್ರೆಸ್ I ಸತ್ಯ ಬೇಕಾರೆ.
ಯಾರು ಕಾಂಗ್ರೆಸ್ನವರು ಯಾರು ಶಾಸಕರಾದ್ರೆ ಅನುಕೂಲ ಆಗ್ತದೆ?
ಅದು ಯಾರನ್ನ ಸಾಂಗ್ಲ ನನಗೆ ಬರೋದೇ ಕಾಂಗ್ರೆಸ್. ಸೊಂಡೂರು ತಾಲೂಕಿಗೆ ಬಂದು ಬಳ್ಳಾರಿ ಜಿಲ್ಲೆ ನಾನು ಹೇಳೋದು, ಸೊಂಡೂರು ತಾಲೂಕಿಗೆ ಬರೋದೇ ಕಾಂಗ್ರೆಸ್. ನೀವೇನೇ ಫೈಟ್ ಮಾಡ್ರಿ ನೀವು ಕೇಳ್ತೀನಿ.
ಮತ್ತೆ ಯಾರು ಗೆದ್ರೆ ಇಲ್ಲಿ ಕೆಲಸಗಳಾಗ್ತವೆ?
ಯಾರು ಗೆದ್ದ ತುಕಾರಾಮ್ ಗೆದ್ದಾನೆ, ಏನು ಕೆಲಸ? ತುಕಾರಾಮ್ ಬರ್ಬೇಕು ಈ ಸದ್ಯಕ್ಕೆ ಪಕ್ಕ. ಯಾಕಂದ್ರೆ ಸರ್ಕಾರ ಯಾರದಿಂದ? ಇಂದಿರಾ ಗಾಂಧಿಯಿಂದಲೇ ಬಂದಿರೋದು ಸರ್ಕಾರ. ಇಂದಿರಾ ಗಾಂಧಿಯಿಂದ IMಲಿಂದನೇ ಅಕ್ಕಿ ಬ್ಯಾಳೆ ಇದೆಲ್ಲ ಗೋಧಿ ಕೊಡೋದು IMಲಿಂದನೇ. ಇವತ್ತಿನವರೆಗೆ IMಲಿಂದನೇ ನಡೆದ್ರಿ. ಇವಾಗ ಎಲ್ಲ ಬಂದ್ರೆಲ್ಲ ಬಿಟ್ಟು ಇವೆಲ್ಲ BJP ಸರ್ಕಾರ ಮ್ಯಾಲೆ ಸೆಂಟ್ ಬಂದ್ರಾಗಿರೋದು. IM ನಡೆಸಿದ ಸರ್ಕಾರನೇ ಸರ್ಕಾರ. IM ನಡೆಸ್ಕೊಂಡೆ ಸುತ್ತ ನಮ್ಮ ಹೆಣ್ಮಕ್ಳು. ನೀವೇನು ಮಾಡಿದ್ರು ಏನು ಲಂಚ ಕೊಟ್ಟರು ಹಾಕಿದ್ರಲ್ಲ, ಓಟ್ ಹಾಕಿರಲ್ಲ, ಬರೋದೇ ಕಾಂಗ್ರೆಸ್ ಸೊಂಡೂರು ತಾಲೂಕಿಗೆ.
ಅಂದರೆ ಕೆಲಸ ಮಾಡ್ಯಾರ ತುಕಾರಾಮ್ ಅವರು. ಈಗ ಕೂಡ ಮತ್ತೆ ಸಂಡೂರ್ಗ MLA seat ಕಾಂಗ್ರೆಸ್ಗೆ.
ಹಾಂ, ಬರೋದು ಕಾಂಗ್ರೆಸ್. ಯಾರೇನಿದ್ರು
ಸರ್, ಯಾರು ಬಂದರೂ ನಮ್ಮಂಥ ಹ್ಯಾಂಡಿಕ್ಯಾಪ್ಗಳಿಗೆ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಸರ್, ಇಲ್ಲಿ ಜನವರಿಲಿದ್ದ ಇದುವರೆಗೆ ನನ್ನ ಸಂಬಳ ಬಂದಿಲ್ಲ ಸರ್, ಪೆನ್ಷನೇ ಬಂದಿಲ್ಲ ನನಗೆ ಸರ್. ಬರೀ ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಅಲ್ಲಿಗೆ ಹೋಗು ಅಂತ ಅಡ್ಡಾಡ್ ಸರ್. ಆಗಲೇ ನಮ್ಮನ್ನು ಹ್ಯಾಂಡಿಕ್ಯಾಪ್ಗಳನ್ನ ಕಿವಿ ಹಾಕ್ಯನಾಗ ಒಬ್ಬರು ಇಲ್ಲ, ಯಾವ MLA ಇಲ್ಲ, ಯಾವ ನಂಬರ್ಸ್ ಇಲ್ಲ, ಯಾರು ನಮ್ಮ ಸಲ ಕಿವಿಯಾಗೆ ಹಾಕೋಲ್ಲ ಸರ್. ಬರೀ ನಮ್ಮ ಹ್ಯಾಂಡಿಕ್ಯಾಪ್ ಅಲ್ಲಿಗೆ ಹೋಗೋ, ತಾಲೂಕು ಆಫೀಸ್ಗೆ ಹೋಗಂಬೋದು, ಇದಕ್ಕೆ ಅಂತಾಪುರ್ಗೆ ಹೋಗಂಬೋದು, ಕಾರ್ನರ್ಗೆ ಹೋಗಂಬೋದು, ಮತ್ತು ಮತ್ತೆ ಅಲ್ಲಿಗೆ ಹೋಗಿಲ್ಲ ಅಂತ ಇಲ್ಲಿಗೆ ಜನವರಿಲಿದ್ದ ಒಂದು ಪಿಂಚಣಿ ಬಂದಿಲ್ಲ ಸರ್.
ಸಂಬಳ ಬರ್ತಾ ಇಲ್ಲ ನಿನಗೆ?
ಇಲ್ಲ ಸರ್.
ಹಾಂ, ಮೊದಲೆಲ್ಲ ಬರ್ತಾ ಇತ್ತಾ?
ಮೊದಲು ಬರ್ತಿತ್ತು ಸರ್. ಇದು ಕೆನರಾ ಬ್ಯಾಂಕ್ ಆಗ್ತದೆ ಸರ್. ಕೆನರಾ ಬ್ಯಾಂಕ್ ತೆಗೆದು ಪೋಸ್ಟಿಗೆ ಹಾಕಿವಪ್ಪ, ಪೋಸ್ಟಿಗೆ ಹಾಕಿದ್ರೆ ಬರ್ತೈತೆ ಬರ್ತೈತೆ ಅಂತೇಳಿ ಪೋಸ್ಟಿಗಿಲ್ಲ, ಕೆನರಾ ಬ್ಯಾಂಕ್ ಯಾವುದೂ ಇಲ್ಲ.
ಹಾಂ,
ಇನ್ನು ಯಾವ ಸರ್ಕಾರ ನಾವು ನಂಬಿ ಜೀವನ ಮಾಡಬೇಕು ಸರ್ ಹ್ಯಾಂಡಿಕ್ಯಾಪ್ಗಳು?
ತುಕಾರಾಮ್ ಸಾರ್ ಅಂದರೆ ಹೆಂಗಂದ್ರೆ ಸರ್, ಹೇಳ್ತೀನಿ ಕೇಳ್ರಿ.
ಅವರು ಚೆನ್ನಾಗೇನೆ ಅಂದರೆ ಅವರು ದೊಡ್ಡ ಒಂದು 20 ವರ್ಷ ಮೇಂಟೈನ್ ಮಾಡಿಬಿಟ್ಟಿದ್ದಾರೆ ಅವರು, ದೊಡ್ಡ ಸಾಹೇಬ್ರವರು. ಈಗ ಮಗಳಿಗೆ ಬೇಕು ಟಿಕೆಟು, ಮಗ ಬೇಕು ಟಿಕೆಟು ಅಂತ ಕೇಳ್ತಿದಾರೆ. ಅಂದರೆ ದಿವಾಕರ್ ಸರ್ ಹಂಗಲ್ಲ, ಬಂದು ಕಂಪಲ್ಸರಿ ಯಾವ್ದು ಕಾಲ ಅಟೆಂಡ್ ಆಗಿ ಬಂದು ಬರ್ತಾರೆ. ಅದಕ್ಕೋಸ್ಕರ ನಮ್ಮ ದಿವಾಕರ್ ಸರ್ ಅಟೆಂಡ್ ಆಗ್ಬಿಟ್ರೆ ಸ್ವಲ್ಪ ML ticket ಕೊಟ್ಟರೆ ವಿನ್ ಕಂಪಲ್ಸರಿ ಆಗ್ತಾರೆ. ಎಲ್ಲರೂ BJP ಕ್ಯಾಂಡಿಡೇಟ್ಲಿಂದ ಯಾವುದೇ ಕಾರಣಕ್ಕಾಗಲಿ ಆಗೇ ಆಗ್ತಾರೆ ಅವರು.
ನಮ್ಮ KS ದಿವಾಕರಣ್ಣವ್ರಿಗೆ ನಮಗೆ ಟಿಕೆಟ್ ಕೊಟ್ಟರೆ ನಾವೆಲ್ಲ ಮುಂದೆ ಬರೋಕೆ ಒಂದು ದಾರಿ ಇರುತ್ತೆ.
BJP ಕಡೆಯಿಂದ,
BJP ಕಡೆಯಿಂದ KS ದಿವಾಕರಣ್ಣವ್ರಿಗೆ ಟಿಕೆಟ್ ಬೇಕಂತ ನಾವು ಕೇಳಕತ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ನಾವೆಲ್ಲ ಊರಲ್ಲರು ಎಲ್ಲರಾಗಲಿ, ಹಿರಿಯರಾಗಲಿ, ಮುಖಂಡರಾಗಲಿ, ಇನ್ನೊಬ್ಬರಾಗಲಿ ನಮಗೆ ಸಹಕಾರ ಕೊಡೋಕೆ ನಮಗೆ ಇದೈತಿ. ಆತ ಒಂದು ಸರಿ ನಮಗೆ ಒಂದು ಆದಾಯ ಆಗೇನಂದರೆ ನಮಗೆ ಹೊಸ ಕತೆ ಮುಂದೆ ಏನೇ ಒಂದು ಕೆಲಸಗಳು ನಡೆಸ್ತಾನೆ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬರ್ತಾನೆ, ಬಂದು ಎಲ್ಲ ಮಾಡೋಕೆ ನಮಗೆ ವ್ಯವಸ್ಥೆ ಐತಿ.
ನಿಮಗೆ ಯಾರು MLA ಆದ್ರೆ ಅನುಕೂಲ ಆಗುತ್ತೆ ನಿಮ್ಮ ಹಳ್ಳಿಗೆ ಅಂತ?
ನಮಗೆ KS Diwakar ಬಂದರೆ ನಮಗೆ ಉತ್ತಮ ಅನಿಸುತ್ತೆ. ಯಾಕೆಂದರೆ ಇಲ್ಲಿ ಬಡ ಕುಟುಂಬದವ್ರಿಗೆ ಸಹಿತ ಹೆಲ್ಪ್ ಆಗ್ತತೆ. ಆಮೇಲೆ ಅವರು ಹುಡುಗರಿಗೋಸ್ಕರ ಕ್ರೀಡೆಗಳು ಮತ್ತು ಆಮೇಲೆ ಮದುವೆಗಳು ಈ ಬಡವ್ರಿಗೆ ಭಾರಿ ಒಳ್ಳೇದು ಮಾಡಿದ್ದಾನೆ. ದಿವಾಕರಣ್ಣ ಬಂದರೆ ಚೆನ್ನಾಗಿ ಅನಿಸುತ್ತೆ. ಪೆಂಡಿಂಗ್ಗಳು ಚರಂಡಿ ಆಗಿರ್ಬೋದು, ರೋಡ್ ವರ್ಕ್ ಆಗಿರ್ಬೋದು, ಓಣಿ ಒಳಗೆ ಕಾಂಕ್ರೀಟ್ ಆಗಿರ್ಬೋದು. ಆಮೇಲೆ ಸುಮಾರು ಬಡವ್ರು ಭಾಳ ಜನ ಇದ್ದಾರೆ. ಬಡವ್ರಿಗೆ ಸ್ವಲ್ಪ ಹೆಲ್ಪ್ ಆಗ್ತತೆ ಅಂತೇಳಿ ಮಾಡ್ತೀವಿ.
ಉಪಚುನಾವಣೆ ಯಾರು ಆಯ್ಕೆ ಆದರೆ ಅನುಕೂಲ ಆಗ್ತದೆ?
ನಮಗೆ ದಿವಾಕರ ಆದರೆ ಆಯ್ಕೆ ಒಳ್ಳೆಯದು.
ಮುಖಂಡರು, ಯುವ ಮುಖಂಡರು ಲಿಂಗದಳ್ಳಿ. ಸಂಡೂರು ವಿಧಾನಸಭೆ ಎಲೆಕ್ಷನ್ನು ಇಲ್ಲಿ ಇರ್ತಕ್ಕಂಥ ಶಾಸಕರು MP ಆಗಿರೋದ್ರಿಂದ ಇಲ್ಲಿ ಶಾಸಕ ಸ್ಥಾನ ಖಾಲಿ ಇದೆ. ಹಾಗಾಗಿ ಈ ಬಾರಿ ಉಪಚುನಾವಣೆ ಇದೆ. ಈ ಚುನಾವಣೆಯಲ್ಲಿ ಕಣದಲ್ಲಿ KS ದಿವಾಕರಣ್ಣವರಿಗೆ ಟಿಕೆಟ್ ಕೊಟ್ಟರೆ ಈ ಸರಿ ಗೆಲ್ಲೋದು ಎರಡನೇ ಮಾತೇ ಇಲ್ಲ. ಈಗ ಆಲ್ರೆಡಿ ದಿವಾಕರಣ್ಣನ ಒಡನಾಟ ಸಂಡೂರು ತಾಲೂಕಿನಲ್ಲಿ ನೋಡಿ ಕಾಂಗ್ರೆಸ್ನವರಿಗೆ ಆಲ್ರೆಡಿ ಭಯ ಹುಟ್ಟಿದೆ. ಕ್ಯಾಂಡಿಡೇಟ್ ಹೆಸರು ಕೇಳಿ ಭಯ ಹುಟ್ಟಿದೆ ಆಲ್ರೆಡಿ. ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಘೋರ್ಪಡೆ ಸರ್ ಆಗಿರಲಿ, ಜನಾರ್ದನ್ ರೆಡ್ಡಿ ಸರ್ ಆಗಿರಲಿ, ಶ್ರೀರಾಮುಲು ಸರ್ ಆಗಿರಲಿ, ವಿಜೇಂದ್ರ ಸರ್ ಆಗಿರಲಿ, ಇಲ್ಲಿ ಬಂದು ಗ್ರೌಂಡ್ ಲೆವೆಲ್ ರಿಪೋರ್ಟ್ ಕೇಳಿ ಬಂದು ಸಂಡೂರು ತಾಲೂಕಿನಾಗೆ ಯಾರು ಟಿಕೆಟ್ ಕೊಟ್ಟರೆ ಯಾರು ಗೆಲ್ಲಿತಾರೆ ಅಂತೇಳಿ ಗ್ರೌಂಡ್ ರಿಪೋರ್ಟ್ ಬಂದು ಚೆಕ್ ಮಾಡಲಿ, ಚೆಕ್ ಮಾಡಿ ಟಿಕೆಟ್ ಕೊಡಲಿ. ಲಾಸ್ಟ್ ಟೈಮ್ ಟಿಕೆಟಿಂದ ವಂಚಿತರಾಗಿದ್ದರು KS ದಿವಾಕರಣ್ಣವರು. ಈ ಸರಿ ಅವರ ಒಡನಾಟ ಇಡೀ ಸಂಡೂರು ತಾಲೂಕಿಗೆ ಗೊತ್ತೈತಿ. KS Divakaran ಅಂದರೆ ಒಂದು ವರ್ಷದ ಹುಡುಗ್ರಲ್ಲಿ ಈಗ ಸುಮಾರು ಸ್ವಲ್ಪ ನಾಲೆಡ್ಜ್ ಬಂದಿರೋ ಹುಡುಗ್ರಲ್ಲಿಂದ ಹಿಡಿದು ಮುದಿಯರವರಿಗೆ ದಿವಾಕರ್ ಅದು ಬಂದು ಸುಮ್ಮನೆ ಕಾರ್ ಹಿಡಿದ್ರೆ ದಿವಾಕರ್ ಅಂತೇಳಿ ಓಡಿ ಬರ್ತಾರೆ ಈ ಸಂಡೂರು ತಾಲೂಕಿನಾಗ. ಹಂಗಾಗಿ ಈ ಸರಿ ದಿವಾಕರಣ್ಣವರಿಗೆ ಟಿಕೆಟ್ ಕೊಟ್ಟರೆ ಈ ಯಾವುದೇ ರೀತಿಯಿಂದ ವಿನ್ನಾಗ ಚಾನ್ಸಸ್ ಭಾಳ ಇದೆ ಸರ್. ಇದು ಒಂದು ಸರಿ ಅವಕಾಶ ದೇವರು ಸಂಡೂರು ತಾಲೂಕಿನಲ್ಲಿ ತುಕಾರಾಮ್ ಸರ್ ಅವ್ರನ್ನ MP ಮಾಡಿ ಇಲ್ಲಿ ಕ್ಷೇತ್ರ ಖಾಲಿಯಾಗಿರೋದ್ರಿಂದ ಆ ದೇವರೇ ಏನಾದರೂ ಅವಕಾಶ ಕೊಟ್ಟನೇನೋ ದಿವಾಕರಣ್ಣವರಿಗೆ ಅಂತ. ಇದು ಒಂದು ಸರಿ ಸಂಡೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಮತದಾರರು, ಎಲ್ಲ ಯುವಕರು ಎಲ್ಲರೂ ದಿವಾಕರಣ್ಣರಂದ್ರಿಗಿನ ಅವರ ಆಸಕ್ತಿ ನೋಡಿ ಹೆಂಗಿದೆ. ಯಾವುದೇ ಒಂದು ಟೂರ್ನಮೆಂಟ್ ಆಗಿರಲಿ, ಒಂದು ಕಬಡ್ಡಿ ಆಗಿರಲಿ, ಒಂದು ಮ್ಯಾರಥಾನ್ ಆಗಿರಲಿ, ಸಾಮೂಹಿಕ ಮದುವೆಗಳಾಗಿರಲಿ, ಇಲ್ಲ ಕುಂಭ ಮಾಡೋ ಕಾರ್ಯಕ್ರಮ ಆಗಿರಲಿ, ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬರೀ ಫೋನ್ ಮಾಡಿದರೆ ಬಂದು ಹೋಗ್ತಾರೆ ಸರ್. ಇಲ್ಲೇ ಸೊಂಡೂರಲ್ಲೇ ಆಫೀಸ್ ಇದೆ, ಅಲ್ಲಿಗೆ ಹೋದ್ರೂ ಹೇಳಿದ್ರು ಬರ್ತಾರೆ. ಸುಮ್ಮನೆ ಒಂದು ಹುಡುಗರು ಯಾರನ್ನು ಫೋನ್ ಮಾಡಿದ್ರೆ ಅಣ್ಣ ಹಿಂಗೆ ಐತಣ್ಣ ಅಂತ ಹೇಳಿದ್ರೆ ಹಂಗೆ ಅಷ್ಟು ಬರೋಂಥ ವ್ಯಕ್ತಿ ಸಂಡೂರು ತಾಲೂಕಿನಾಗ ಯಾರನ್ನಿದ್ರೆ ಫಸ್ಟ್ ದಿವಾಕರಣ್ಣರೇ ಅವರು.
ಹಂಗಾಗಿ ಅವರ ಒಡನಾಟ ಈ ಸರಿ ಸೊಂಡೂರು ತಾಲೂಕಿಗೆ ಗೆಲುವಿಗೆ ಭಾಳ ಪಾತ್ರ ವಹಿಸಿದೆ. ಹೆಂಗಾದರೂ ಮಾಡಿ ಈ ಸರಿ ಎಲ್ಲರೂ ಈ ಬದಲಾವಣೆ ಅವಕಾಶ ಬಂದಿದೆ. ಈ ಸರಿ ಬದಲಾವಣೆ ಆಗೋದಂತೂ ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ಈ ಸರಿ ವಿನ್ ಆಗೋ ಚಾನ್ಸಸ್ ಭಾಳ ಇದೆ. ಬಟ್ ಕ್ಯಾಂಡಿಡೇಟ್ ಮೇಲೆ ಸರ್, ದಿವಾಕರನಿಗೆ ಏನಾದರೂ ಕ್ಯಾಂಡಿಡೇಟ್ ಇಲ್ಲಿ ಅಭ್ಯರ್ಥಿಯಾಗಿ ಮಾಡಿದರೆ ಗೆಲ್ಲುವಂಥ ಫಿಕ್ಸ್ ಸರ್. ಇಲ್ಲಿ ಕಾಂಗ್ರೆಸ್ನವರಿಗಂತ ಸೋಲು ಅನುಭವಿಸ್ತಾರೆ.
ಯಾರನ್ನ ಸಾಂಕ್ಲ ನನಗೆ ಬರೋದೇ ಕಾಂಗ್ರೆಸ್ ಸೊಂಡ್ರ ತಾಲೂಕಿಗೆ ಬಂದು.
ಹಳ್ಳಿಯಲ್ಲಾದ್ರೂ ಊಟ ಸುಮ್ಮನೆ ಕಾಂಗ್ರೆಸ್ ಇಂದಿರಾ ಗಾಂಧಿ ಮಾಡಿದ್ಲು, ಇಂದಿರಾ ಗಾಂಧಿ ಮಾಡಿದ್ಲು, ಏನು ಮಾಡ್ಯಾರ ಸರ್? ಇದೇ ಸಿದ್ದರಾಮಯ್ಯ ಹೌದು, ಏನು ಮಾಡಿದ್ರು? ತುಕಾರಾಮ್ ಗುಟ್ಟಿ ಏನು ಮಾಡಿದ್ರು? ಏನು ಮಾಡಿಲ್ಲ. ಇದೇ ಒಂದೇ ಗೃಹಲಕ್ಷ್ಮಿ, ಇದೇ ಆಧಾರ್ ಕಾರ್ಡು ಫ್ರೀ, ಅದೇ ಅಷ್ಟೇ, ಇನ್ನೇನೇನು ಸೌಲಭ್ಯ ಇಲ್ಲ ಅದು.
ಅಂತ ಈ ವಿಷಯದಲ್ಲಿ ಈಗ ಮತ್ತೆ ಆತನ ದಿವಾಕರನ್ ಕೇಳ್ತಾರೆ, ಎಲ್ಲೇ ಸೊಂಡ್ರ ತಾಲೂಕಿಗೆ ಕೇಳ್ತದಾರ. ಯಾರನ್ನ ಫೈಟ್ ಮಾಡಿ ನಿಲ್ತಾರೆ.
ಕಾಂಗ್ರೆಸ್ಸೇ ಬರುತ್ತೆ.
ಬರೇ ಕಾಂಗ್ರೆಸ್ I.
Jananayak Appu TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.